ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಈಗ ನಿಮ್ಮ ಮುಂದೆ ಕುತ್ಕೊಂಡಿರೋದಕ್ಕೆ ಕಾರಣ ಸುದೀಪ್ ಅಭಿನಯದ ಮ್ಯಾಕ್ಸ್ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರವನ್ನ ಶೇರ್ ಮಾಡಿಕೊಳ್ತೇನೆ. ಇದನ್ನ ರಿವ್ಯೂ ಅಥವಾ ವಿಮರ್ಶೆ ಅಂತ ಹೇಳೋದಕ್ಕೆ ಹೋಗೋದಿಲ್ಲ. ನಾನು ಈಗಾಗಲೇ ಸಿನಿಮಾವನ್ನ ನೋಡ್ಕೊಂಡು ಬಂದೆ, ನನಗೇನನ್ಸ್ತು ಎನ್ನುವಂತ ಅಭಿಪ್ರಾಯವನ್ನ ಹೇಳ್ತೀನಿ. ಸಿನಿಮಾ ವಿಪರೀತವಾಗಿ ಹೈಪ್ ಕ್ರಿಯೇಟ್ ಮಾಡಿತ್ತು, ಜನ ಬಹಳ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು ಅಂತ ನನಗನ್ನಿಸ್ತು. ಯಾವ ಕಾರಣಕ್ಕಾಗಿ ಅಂದ್ರೆ, ನಾನು ನಮ್ಮ ಮನೆ ಸಮೀಪದ ಥಿಯೇಟರ್ಗೆ ಹೋದೆ. ಮೊದಲ ಶೋ ಆರೂವರೆ ಶೋ ಆಲ್ಮೋಸ್ಟ್ ಹೌಸ್ಫುಲ್ ಆಗಿತ್ತು. ಯು ಐ ಸಿನಿಮಾದಲ್ಲಿ ಯಾವ ರೀತಿಯಾಗಿ ಜನ ಥಿಯೇಟರ್ ಒಳಗೆ ನುಗ್ಗಿದ್ರು, ಈ ಸಿನಿಮಾಗೂ ಕೂಡ ಅದೇ ರೀತಿಯಾಗಿ ನುಗ್ಗಿದ್ರು. ಬಹುತೇಕರು ಸುದೀಪ್ ಅವರ ಅಭಿಮಾನಿಗಳು ಇರಬಹುದು. ಹಾಗೆ ಥಿಯೇಟರ್ ಇಂದ ಹೊರಗಡೆ ಬರುವ ಸಂದರ್ಭದಲ್ಲಿ ಎರಡನೇ ಶೋಗೂ ಕೂಡ ಕಿಕ್ಕಿರಿದು ಜನ ಸೇರಿದ್ರು. ಅಲ್ಲಿ ಗೊತ್ತಾಯ್ತು ವಿಪರೀತ ನಿರೀಕ್ಷೆ, ಹೈಪ್ ಕ್ರಿಯೇಟ್ ಮಾಡಿತ್ತು ಅಂತ. ಯಾಕೆ ಈ ಪರಿಯಾದಂತ ಹೈಪ್ ಅಂದ್ರೆ, ಸುದೀಪ್ ಅವರು ಬಿಗ್ ಸ್ಕ್ರೀನ್ ಮೇಲೆ ಕಾಣ್ ಕಾಣಿಸ್ಕೊಳ್ಳದೆ ಹೆಚ್ಚು ಕಡಿಮೆ ಎರಡೂವರೆ ವರ್ಷ ಆಗಿತ್ತು. ಅಥವಾ ಸುದೀಪ್ ಅವರ ಹಿಂದಿನ ಒಂದಷ್ಟು ಸಿನಿಮಾಗಳು ಅಭಿಮಾನಿಗಳಿಗೆ ಆ ಪರಿಯಾಗಿ ರಂಜಿಸಿರ್ಲಿಲ್ಲ ಅಥವಾ ರುಚಿಸಿರ್ಲಿಲ್ಲ. ಹೀಗಾಗಿ ಸುದೀಪ್ ಅವರಿಂದ ಏನೋ ಒಂದನ್ನ ನಿರೀಕ್ಷೆ ಮಾಡ್ತಾ ಇದ್ರು. ಎರಡೂವರೆ ವರ್ಷದ ಬಳಿಕ ಅಂದಾಗ ಏನೋ ಇರಬಹುದು ಎನ್ನುವಂತ ನಿರೀಕ್ಷೆ ಇದ್ದಿರಬಹುದು. ಮತ್ತೆ ಪ್ರೊಡ್ಯೂಸರ್ ಆಗಿರುವಂತ ಕಲೈಪುಲಿ ಎಸ್ ದಾನು ಅವರು ಸುದೀಪ್ ಜೊತೆಗೆ ಕೊಲಾಬ್ರೇಟ್ ಆಗಿ ಸಿನಿಮಾವನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ. ಆ ಪ್ರೊಡ್ಯೂಸರ್ ಈಗಾಗಲೇ ಕರ್ಣನ್, ಅಸುರನ್, ಕಬಾಲಿ ಅಂತ ಸೂಪರ್ ಹಿಟ್ ಸಿನಿಮಾವನ್ನ ಕೊಟ್ಟಂತವ್ರು. ಅಂತಹ ದೊಡ್ಡ ಪ್ರೊಡ್ಯೂಸರ್ ಪ್ರೊಡ್ಯೂಸ್ ಮಾಡಿದ್ದಾರೆ, ಹಣ ಹಾಕಿದ್ದಾರೆ ಅಂದಾಗ್ಲೂ ಕೂಡ ನಿರೀಕ್ಷೆ ದುಪ್ಪಟ್ಟಾಗಿತ್ತು. ಜೊತೆಗೆ ವಿಜಯ್ ಕಾರ್ತಿಕೇಯ ಎನ್ನುವಂತ ತಮಿಳಿನ ಡೈರೆಕ್ಟರ್, ಹೀಗಾಗಿ ಆ ಡೈರೆಕ್ಟರ್ ಹೇಗ್ ಮಾಡಬಹುದು ಸಿನಿಮಾ, ಈ ಎಲ್ಲ ನಿರೀಕ್ಷೆಯು ಕೂಡ ಸಿನಿಮಾವನ್ನ ಆ, ನೋಡುವಂತೆ ಮಾಡಿತ್ತು ಅಥವಾ ಥಿಯೇಟರ್ ವರೆಗೆ ಜನರನ್ನ ಎಳೆದುಕೊಂಡು ಬರುವಂತೆ ಮಾಡಿತ್ತು. ಆರಂಭದಲ್ಲಿ ಒಂದು ವಿಚಾರವನ್ನು ಹೇಳಿ ಅದಾದ ಬಳಿಕ ನನ್ಗೇನ್ ಅನ್ಸ್ತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ನೆಗೆಟಿವ್ ಅನ್ನ ಸುಖ ಸುಮ್ಮನೆ ಸ್ಪ್ರೆಡ್ ಮಾಡೋದಕ್ಕೆ ಹೋಗಬೇಡಿ. ನೀವು ಸಿನಿಮಾಗೆ ಹೋಗಿ ಬಂದು ನಿಜವಾಗ್ಲೂ ಚೆನ್ನಾಗಿಲ್ಲ ಅಂತ ಅನಿಸ್ತು ಅಂದ್ರೆ ನೀವು ನೆಗೆಟಿವ್ ಮತ್ತೊಂದು ಮಗದೊಂದು ಏನು ಬೇಕಾದ್ರೂ ಮಾಡಿ. ಸಿನಿಮಾಗ್ ಹೋಗದೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಕೇಳಿ ಸುಖ ಸುಮ್ಮನೆ ನೆಗೆಟಿವ್ ಆಗಿ ಬರೆಯೋದಕ್ಕೆ ಹೋಗ್ಬೇಡಿ. ಯಾರದ್ದೋ ಅಭಿಮಾನಿಗಳು ಎನ್ನುವ ಕಾರಣಕ್ಕಾಗಿ ಅಥವಾ ಇನ್ಯಾವುದೋ ಕಾರಣಕ್ಕಾಗಿ ಸುಮ್ ಸುಮ್ಮನೆ ನೆಗೆಟಿವ್ ಬರೆಯೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ತೀರಾ ನೆಗೆಟಿವ್ ಆಗಿ ಬರೆಯುವಂತ ಅಥವಾ ನೆಗೆಟಿವ್ ಆಗಿ ಹೇಳುವಂತಹ ನೆಗೆಟಿವ್ ಅಂಶಗಳು ಈ ಸಿನಿಮಾದಲ್ಲಿ ಇಲ್ಲ. ಇದೊಂದು ಪಕ್ಕಾ ಸಿನಿಮಾನೇ. ಅಂದ್ರೆ ಯಾಕೆ ಸಿನಿಮಾನೇ ಅಂತಿದ್ದೀನಿ ಅಂದ್ರೆ, ಒಂದಷ್ಟು ಸಿನಿಮಾಗಳಲ್ಲಿ ಹೇಗಿರುತ್ತೆ ಅಂದ್ರೆ, ಸಮಾಜದ ಇನ್ಯಾವುದೋ ಒಂದನ್ನು ತೋರಿಸೋದು ಅಥವಾ ಸ್ವಲ್ಪ ಈ ಕಮರ್ಷಿಯಲ್ ಪ್ಲಸ್ ಆರ್ಟ್ ರೀತಿಯಲ್ಲಿ ಮಾಡೋದು ಅಂಥದ್ದೆಲ್ಲವೂ ಕೂಡ ಇರುತ್ತೆ. ಒಂದಷ್ಟು ಸಿನಿಮಾಗಳು ಅಂದ್ರೆ ಸಿನಿಮಾದಲ್ಲಿ ನಾವ್ ಏನನ್ನು ಬಯಸ್ತೀವಿ, ಒಂದಷ್ಟು ಜನ ಆಕ್ಷನ್ನು, ಡ್ಯಾನ್ಸು ಅಥವಾ ಆರಾಮಾಗಿ ನೋಡ್ಕೊಂಡು ಹೋಗುವ ರೀತಿಯಲ್ಲಿ ಇರಬೇಕು, ಬೋರ್ ಹೊಡೆಸಬಾರ್ದು, ಲ್ಯಾಗ್ ಆಗ್ಬಾರ್ದು, ಈ ರೀತಿಯಲ್ಲಿ ನಿರೀಕ್ಷೆ ಮಾಡ್ತೀವಲ್ಲ, ಈ ಸಿನಿಮಾ ಆ ರೀತಿಯಾಗಿಯೇ ಇದೆ. ಅಂದ್ರೆ ಪಕ್ಕ ಕಮರ್ಷಿಯಲ್ ಸಿನಿಮಾ, ಆರಾಮಾಗಿ ಕುತ್ಕೊಂಡು ನೋಡುವಂತಹ ಸಿನಿಮಾ. ಈಗ ಏನಿದೆ ಏನಿಲ್ಲ, ಪ್ಲಸ್ ಏನು ಮೈನಸ್ ಏನು ಅದೆಲ್ಲವನ್ನು ಕೂಡ ಹೇಳ್ತಾ ಹೋಗ್ತೀನಿ ಕೇಳಿ. ಮೊದಲಿಗೆ ಏನನ್ನ ನಿರೀಕ್ಷೆ ಮಾಡಬಹುದು? ಸುದೀಪ್ ಅವರ ಭರ್ಜರಿ ಕಂಬ್ಯಾಕ್ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅವರ ಸ್ವಾಗ್, ಅವರ ಆ ಸ್ಟೈಲ್ಗೆ ಸೂಪರ್. ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋದಕ್ಕೆ ಹೋಗೋದಿಲ್ಲ, ತೀರಾ ಹಾಡಿ ಹೊಗಳಿದ ರೀತಿಯಲ್ಲಿ ಆಗಬಿಡುತ್ತೆ. ಯಾಕಂದ್ರೆ ನನ್ಗನ್ಸಿದ್ದು, ನಾನು ಹಿಂದೆ ಒಂದಷ್ಟು ಸುದೀಪ್ ಅವರ ಸಿನಿಮಾಗಳನ್ನ ನೋಡಿದಾಗ ಈ ಮನುಷ್ಯನಲ್ಲಿ ಏನೋ ಇದೆ, ಆದ್ರೆ ಅದನ್ನ ಹೊರತರುವಂತ ಕೆಲಸವನ್ನ ಎಲ್ಲಾ ಡೈರೆಕ್ಟರ್ಗಳಿಗೆ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ. ಜೊತೆಗೆ ಸುದೀಪ್ ಅವರ ಹಿಂದಿನ ಒಂದಷ್ಟು ಸಿನಿಮಾಗಳನ್ನ ನೋಡಿದಾಗ ನಾನು ಭ್ರಮನಿರಸ ಆಗಿದ್ದೆ. ಹೌದು, ಯಾಕೋ ಏನೋ ಬೇಕು, ಏನೋ ಮಿಸ್ ಆಗ್ತಿದೆ ಮಿಸ್ ಆಗ್ತಿದೆ ಎನ್ನುವ ರೀತಿಯಲ್ಲಿ ಅನಿಸ್ತಾ ಇತ್ತು. ಆದ್ರೆ ಅದೆಲ್ಲವನ್ನು ಕೂಡ ನಾವು ಈ ಸಿನಿಮಾದಲ್ಲಿ ನೋಡಬಹುದು. ಸಖತ್ ಸ್ಟೈಲಿಶ್ ಆಗಿ ಆ ಸ್ವಾಗೆ ನಮಗ್ ಬೇರೆ ರೀತಿಯಲ್ಲಿ ಕಾಣುತ್ತೆ. ಈಗ ಸಿನಿಮಾದ ಸುದೀಪ್ ಮತ್ತೊಮ್ಮೆ ಬಂದಿದ್ದಾರೆ. ರಕ್ತ ಚರಿತ್ರದಲ್ಲಿ ಸುದೀಪ್ ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ರು, ಆಗ್ಲೇ ಬಹಳ ಇಷ್ಟ ಆಗ್ಬಿಟ್ಟಿತ್ತು ನನಗೆ. ಅಯ್ಯ, ಅದ್ಭುತವಾದಂತ ಆರ್ಟಿಸ್ಟ್ ಅಪ್ಪ, ಎಂತ ಸ್ಟೈಲ್ ಇದೆ ಈ ಮನುಷ್ಯನಲ್ಲಿ ಎನ್ನುವ ರೀತಿಯಲ್ಲಿ ಅನ್ಸಿತ್ತು ನಮಗೆ. ಆ ರಕ್ತ ಚರಿತ್ರದ ಸುದೀಪ್ ಇಲ್ಲಿ ಮತ್ತೊಮ್ಮೆ ಕಾಣಿಸ್ತಾರೆ. ಒಂದಷ್ಟು ವರ್ಷಗಳಾಗಿದೆ, ಮತ್ತೊಮ್ಮೆ ಕಾಣಿಸ್ತಾರೆ. ಹಾಗೆ ಆ ಸುದೀಪ್ ಅವ್ರು ನೋಡ್ತಾ ಇದ್ದಾಗ ಈ ಮನುಷ್ಯಂಗೆ ವಯಸ್ಸೇ ಆಗ್ತಿಲ್ವೇನೋ ಅಥವಾ ವಯಸ್ಸೇನಾದ್ರೂ ಮೈನಸ್ ಆಗ್ತಿದ್ಯಾ ಎನ್ನುವ ರೀತಿಯಲ್ಲೂ ಕೂಡ ನಮಗ ಅನ್ಸತ್ತೆ. ಯಾಕಂದ್ರೆ ಪ್ರತಿ ಸೀನ್ನಲ್ಲೂ ಕೂಡ ತಮ್ಮಂತಾವು ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅಭಿಮಾನಿಗಳನ್ನ ರಂಜಿಸಲೇಬೇಕು, ಖುಷಿ ಕೊಡ್ಲೇಬೇಕು ಎನ್ನುವ ಕಾರಣಕ್ಕಾಗಿ ಮೈಯನ್ನು ದಂಡಿಸಿ ಕಸರತ್ತನ್ನ ಮಾಡಿ, ಒಳ್ಳೆ ಡ್ಯಾನ್ಸು, ಫೈಟ್ ಎಲ್ಲವನ್ನೂ ಕೂಡ ಮಾಡಿ ಪೂರ್ಣ ಪ್ರಮಾಣದಲ್ಲಿ ತಮ್ಮಂತಾವು ತೋರಿಸ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಸುದೀಪ್ ಅವರ ಭರ್ಜರಿಯಾದಂತ ಕಂಬ್ಯಾಕ್. ಅಭಿಮಾನಿಗಳು ಯಾವ ರೀತಿಯಾಗಿ ಸುದೀಪ್ ಅವ್ರನ್ನ ನೋಡೋದಕ್ಕೆ ಬಯಸ್ತಾ ಇದ್ರು ಆ ರೀತಿಯಾಗಿ ಸುದೀಪ್ ಅವರು ಇದರಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆಕ್ಷನ್ ಪ್ರಿಯರಿಗೆ ಒಳ್ಳೆ ಆಕ್ಷನ್ ಇದೆ, ಚೆನ್ನಾಗಿ ಡ್ಯಾನ್ಸು ಕೂಡ ಮಾಡಿದ್ದಾರೆ ಸುದೀಪ್ ಅವರು. ಆಕ್ಷನ್ ಅಂದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಹಿಂದಿನ ಸುದೀಪ್ ಅವರ ಸಿನಿಮಾಗಳಿಗೂ ಈ ಸಿನಿಮಾದ ಆಕ್ಷನ್ಗೂ ಬಹಳ ಸ್ಟೈಲಿಶ್ ಆಗಿದೆ. ಇದರಲ್ಲಿ ಹಿಂದಿನ ಒಂದಷ್ಟು ಫೈಟ್ಸ್ಗಳು ಯಾಕೋ ಒಂಥರ ಅನ್ಸ್ತಿರ್ಲಿಲ್ಲ, ಏನೋ ಬೇರೆ ರೀತಿಯಲ್ಲಿ ಅನ್ಸೋದು. ಬಟ್ ಈ ಸಿನಿಮಾದ ಫೈಟ್ ಇದೆಯಲ್ಲ, ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸುದೀಪ್ ಅವರಿಗೆ ಬೇರೆ ರೀತಿಯಾದಂತಹ ಆಕ್ಷನ್ ಅಂತ ನಮ್ಗೆ ಅನ್ಸುತ್ತೆ. ಪಕ್ಕಾ ಕಮರ್ಷಿಯಲ್ ಸಿನಿಮಾ, ಥಿಯೇಟರ್ ನಲ್ಲಿ ಇದ್ದಷ್ಟು ಹೊತ್ತುಗಳ ಕಾಲ ಆರಾಮಾಗಿ ಎಂಜಾಯ್ ಮಾಡ್ತೀರಿ. ಶುಳ್ಳೆ ಚಪ್ಪಾಳೆ ಹೊಡ್ಕೊಂಡು ಖುಷಿ ಖುಷಿಯಾಗಿ ಥಿಯೇಟರ್ ಇಂದ ಹೊರಗಡೆ ಬರ್ಬೋದು. ಸಿನಿಮಾ ಅಂದಾಗ ನಿಮ್ಗೆ ಎರಡು ರೀತಿ ಸಿನಿಮಾ. ಒಂದಷ್ಟು ಸಿನಿಮಾಗಳೇನಾಗುತ್ತೆ, ಥಿಯೇಟರ್ ಇಂದ ಹೊರಗಡೆ ಬಂದಲ್ಲೂ ಕಾಡೋದಕ್ಕೆ ಶುರುವಾಗುತ್ತೆ. ಇನ್ನೊಂದಷ್ಟು ಸಿನಿಮಾ ಕಾಡೋದಿಲ್ಲ, ಆದ್ರೆ ಥಿಯೇಟರ್ ಒಳಗಡೆ ಇದ್ದಷ್ಟು ಹೊತ್ತು ಎಂಜಾಯ್ ಮಾಡ್ತೀರಿ. ಈ ಸಿನಿಮಾ ಎರಡನೇ ಕ್ಯಾಟಗರಿಗೆ ಸೇರಿದೆ. ಈ ಸಪ್ತಸಾಗರದ ಆಚೆ ಎಲ್ಲೋ ಸಿನಿಮಾ ನೋಡಿದಾಗ ನಂಗೆ ಹೊರಗಡೆ ಬಂದ್ಮೇಲೂ ಕಾಡ್ತಾ ಇತ್ತು ಸಿನಿಮಾದ ಒಂದಷ್ಟು ದೃಶ್ಯಗಳೆಲ್ಲವೂ ಕೂಡ. ಇದ್ರಲ್ಲಿ ಆ ರೀತಿಯಾಗಿ ವಿಪರೀತ ಕಾಡೋದಿಲ್ಲ, ಆದ್ರೆ ಸಿನಿಮಾ ಥಿಯೇಟರ್ ಒಳಗಡೆ ಇದ್ದಷ್ಟು ಹೊತ್ತು ನೀವು ಎಂಜಾಯ್ ಮಾಡ್ತೀರಿ. ಎಲ್ಲೂ ಕೂಡ ಲ್ಯಾಗ್ ಇಲ್ಲ, ಬೋರ್ ಅಂತೂ ಹೊಡ್ಸೋದಿಲ್ಲ, ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ನೋಡಬಹುದು. ಇದೆಲ್ಲವೂ ಕೂಡ ಈ ಸಿನಿಮಾದಲ್ಲಿ ಇದೆ. ಒಟ್ಟಾರೆಯಾಗಿ ಇಡೀ ಸಿನಿಮಾವನ್ನ ಸುದೀಪ್ ಆವರಿಸಿಕೊಂಡಿದ್ದಾರೆ. ಇದೇ ಆ ಸಿನಿಮಾಗೆ ದೊಡ್ಡ ಮಟ್ಟಿಗೆ ಪ್ಲಸ್ ಆಗಿದೆ. ಸುದೀಪ್ ಅವರು ತಮ್ಮಂತಾವು ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಏನನ್ನ ನಿರೀಕ್ಷೆ ಮಾಡೋದಕ್ಕಾಗೋದಿಲ್ಲ, ತೀರಾ ಗಟ್ಟಿ ಕತೆ ಇಲ್ಲ, ಸರಳವಾದಂತ ಕತೆ. ಸರಳವಾದಂತ ಕತೆಗೆ ಸ್ಕ್ರೀನ್ ಪ್ಲೇ ಬಹಳ ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಹೀಗಾಗಿ ತೀರಾ ದೊಡ್ಡ ರೀತಿಯಾದಂತ ಕಥೆಯನ್ನು ನಿರೀಕ್ಷೆ ಮಾಡೋದಕ್ಕಾಗೋದಿಲ್ಲ. ಭಯಂಕರ ಟ್ವಿಸ್ಟ್ ಅಂಡ್ ಟರ್ನ್ಸ್ ಅಂತದಿಲ್ಲ. ಟ್ವಿಸ್ಟ್ ಇದೆ ಅಂದ್ರೆ ಭಾರಿ ದೊಡ್ಡ ಮಟ್ಟಿಗಿನ ಟ್ವಿಸ್ಟ್ ಟರ್ನು ಅಂತದೇನು ಕೂಡ ಇಲ್ಲ. ರೊಮ್ಯಾನ್ಸು, ಪ್ರೀತಿ, ಪ್ರೇಮ ಅಂತದನ್ನು ಕೂಡ ಈ ಸಿನಿಮಾದಲ್ಲಿ ನೋಡಕ್ಕಾಗಲ್ಲ. ಯಾಕಂದ್ರೆ ಸಿನಿಮಾದಲ್ಲಿ ಹೀರೋಯಿನ್ನೇ ಇಲ್ಲ, ಎಕ್ಸ್ಟ್ರಾ ಹಾಡಿಲ್ಲ, ಎಕ್ಸ್ಟ್ರಾ ಕಾಮಿಡಿ ಇಲ್ಲ, ಸುಖ ಸುಮ್ಮನೆ ಅಂತದ್ ಯಾವ್ದನ್ನು ಕೂಡ ಸೇರಿಸಿಲ್ಲ. ಇವ್ಯಾವನ್ನು ಕೂಡ ನೀವು ನಿರೀಕ್ಷೆ ಮಾಡೋಕ್ಕೂ ಆಗಲ್ಲ. ಇನ್ನು ಲಾಜಿಕ್ ಅನ್ನ ತೀರಾ ಹುಡ್ಕಕ್ಕಾಗಲ್ಲ ಕಮರ್ಷಿಯಲ್ ಸಿನಿಮಾದಲ್ಲಿ. ಆ ಡಾಟ್ ಈ ಡಾಟ್ ಎಲ್ಲ ಡಾಟ್ಗಳನ್ನು ಕೂಡ ಸೇರಿಸ್ತಾ ಹೋಗ್ತೀನಿ. ಓ ಇಲ್ಲಿದ್ರು ಸುದೀಪ್, ದಿಢೀರ್ ಇಲ್ಲಿಗೆ ಹೇಗೆ ಬಂದ್ರು, ಓ ಅಲ್ಲಿದ್ರು ಇಲ್ಲಿಗೆ ಹಾಕ್ ಬಂದ್ರು, ಅದೆಲ್ಲವನ್ನು ಕೂಡ ನಾವು ಹೇಳಕ್ಕಾಗಲ್ಲ. ಕಮರ್ಷಿಯಲ್ ಸಿನಿಮಾ ಅಂದಾಗ ನಾವು ತೀರಾ ಅದ್ ಅದು ಹೇಗೆ ಇದು ಹೇಗೆ, ಆ ಲಾಜಿಕ್ ಅನ್ನ ಹುಡ್ಕಕ್ ಆಗಲ್ಲ, ಇಲ್ಲಿ ಹುಡುಕ್ಲಿಕ್ಕೂ ಹೋಗಬಾರದು ಅಂತ ನನ್ಗನ್ಸತ್ತೆ. ಕತೆ ಏನು? ಆ, ತೀರಾ ನನ್ನ ಕತೆ ಬಿಟ್ಕೊಡಕ್ ಹೋಗಲ್ಲ, ಯಾಕಂದ್ರೆ ಸಿನಿಮಾವನ್ನ ಸ್ಪಾಯ್ಲ್ ಮಾಡಿದ ಹಾಗಾಗ್ಬಿಡುತ್ತೆ. ಓರ್ವ ಪೊಲೀಸ್ ಆಫೀಸರ್ ತಾವ್ ಯಾವ್ಯಾವ ಸ್ಟೇಷನ್ ಅಲ್ಲಿ ಇರ್ತಾರೆ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ದುಷ್ಟರ ಸಂಹಾರ ಮಾಡಿರ್ತಾರೆ, ತುಂಬಾ ಜನರನ್ನ ಎದುರಾಕೊಂಡಿರ್ತಾರೆ, ವ್ಯವಸ್ಥೆಯ ವಿರುದ್ಧವಾಗಿ ಹೋಗ್ತಿರ್ತಾರೆ. ಈ ಕಾರಣಕ್ಕಾಗಿ ಅವ್ರನ್ನ ಸಸ್ಪೆಂಡ್ ಮಾಡಲಾಗಿರುತ್ತೆ. ತುಂಬಾ ಬಾರಿ ಸಸ್ಪೆಂಡ್ ಆದಂತ ಪೊಲೀಸ್ ಆಫೀಸರ್ ಕೊನೆಗೊಂದು ಸ್ಟೇಷನ್ಗೆ ಪೋಸ್ಟಿಂಗ್ ಆಗತ್ತೆ. ನಾಳೆ ಜಾಯ್ನ್ ಆಗ್ಬೇಕಾಗಿರುತ್ತೆ. ಆದ್ರೆ ಹಿಂದಿನ ದಿನವೇ ಆ ಪೊಲೀಸ್ ಆಫೀಸರ್ ಆ ಸ್ಟೇಷನ್ಗೆ ಬರ್ತಾರೆ. ಸ್ಟೇಷನ್ಗೆ ಬಂದಂತ ಸಂದರ್ಭದಲ್ಲಿ ಒಂದು ಘಟನೆ ನಡೆದು ಹೋಗ್ಬಿಡತ್ತೆ. ಅದರಿಂದ ಸ್ಟೇಷನ್ ಅಲ್ಲಿ ಇದ್ದಂತವ್ರಿಗೆ ಸಮಸ್ಯೆ ಆಗತ್ತೆ. ಆಗ ಅವರನ್ನ ಬಚಾವ್ ಮಾಡೋದಕ್ಕೆ ಸುದೀಪ್ ಹೋಗ್ತಾರೆ ಅಥವಾ ಬಚಾವ್ ಮಾಡುವಂತ ಜವಾಬ್ದಾರಿಯನ್ನ ಹೊತ್ಕೊಳ್ತಾರೆ. ಅಲ್ಲಿಂದ ಸಿನಿಮಾ ಹೀಗೆ ಸಾಗ್ತಾ ಹೋಗುತ್ತೆ. ಅಂದ್ರೆ ಆ ಕಥೆಯನ್ನ ಇಟ್ಕೊಂಡು ಸೀದಾ ಎಳ್ಕೊಂಡು ಹೋಗಿದ್ದಾರೆ. ಈಗಾಗಲೇ ಹೇಳಿದ ಹಾಗೆ ಒಂದು ರಾತ್ರಿಯಲ್ಲಿ ನಡೆಯುವಂತ ಕತೆ ಇದೇ ಬಹಳ ಚಾಲೆಂಜಿಂಗು. ನಿಮ್ಗೆ ಒಂದು ರಾತ್ರಿಯ ಕಥೆನ ಜನರಿಗೆ ಮೂರು ಗಂಟೆಗಳ ಕಾಲ ಅಥವಾ ಎರಡೂವರೆ ಗಂಟೆಗಳ ಕಾಲ ತಲುಪಿಸೋದು ಇದೆಯಲ್ಲ, ಬಹಳ ದೊಡ್ಡ ಸವಾಲಿನ ಕೆಲಸ. ಆ ಸವಾಲನ್ನ ಮೆಟ್ಟಿ ನಿಲ್ಲುವಲ್ಲಿ ಡೈರೆಕ್ಟರ್ ಯಶಸ್ವಿ ಆಗಿದ್ದಾರೆ. ರಾತ್ರಿ ಶುರುವಾಗುತ್ತೆ, ಬೆಳಗ್ಗೆ ಆಗೋಷ್ಟೊತ್ತಿಗೆ ಕತೆ ಮುಗಿಯುತ್ತೆ, ಸಿನಿಮಾನು ಮುಗಿಯುತ್ತೆ, ನಾವು ಕೂಡ ಎದ್ದು ಹೊರಗಡೆ ಬರಬಹುದು. ಈ ರೀತಿಯಾಗಿ ಒಂದು ರಾತ್ರಿ ಶುರುವಾದಂತಹ ಕತೆ ಬೆಳಿಗ್ಗೆವರೆಗೆ ಸಾಗುವಂಥದ್ದು, ಅಂದ್ರೆ ಒಂದು ರಾತ್ರಿಯ ಕತೆ ಇದು. ಆ ಅದರಲ್ಲಿ ಅಂದ್ರೆ ಭಾರಿ ಇನ್ನೇನೋ ಇದೆ ಕಥೆಯಲ್ಲಿ, ಅದೆಲ್ಲವನ್ನು ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡೋದಕ್ಕಾಗೋದಿಲ್ಲ. ಸಿಂಪಲ್ ಆಗಿರುವಂತ ಕತೆ, ಬೇರೆ ಬೇರೆ ಸೀಕ್ವೆನ್ಸ್ಗಳು ಆಗಾಗ ಬರ್ತವೆ, ಈ ರೀತಿಯಾಗಿ ಸಾಗ್ತಾ ಹೋಗುತ್ತೆ. ಆಕ್ಟಿಂಗ್, ಸುದೀಪ್ ಅವರ ಆಕ್ಟಿಂಗ್ ಬಗ್ಗೆ ಹೇಳಿದ್ದೇನೆ, ಇನ್ನು ಜಾಸ್ತಿ ಹೇಳಿದ್ರೆ ಅದು ಬೇರೆ ರೀತಿಯಲ್ಲಿ ಅನ್ಸ್ಬಿಡುತ್ತೆ, ಹೀಗಾಗಿ ನಾನು ಮತ್ತೊಮ್ಮೆ ಹೇಳೋದಕ್ಕೆ ಹೋಗೋದಿಲ್ಲ. ಇನ್ನು ಬೇರೆ ಬೇರೆ ಕ್ಯಾರೆಕ್ಟರ್ಗಳು, ಸಂಯುಕ್ತ ಹೊರನಾಡು, ಸುಕೃತ, ಉಗ್ರ ಮಂಜು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಆ, ಪುಷ್ಪದಲ್ಲಿ ವಿಲನ್ ಆದಂತ ಕಾಮಿಡಿಯನ್ ಆಗಿ ಆಮೇಲೆ ವಿಲನ್ ಆಗಿ ಬಡ್ತಿ ಪಡೆದಂತ, ಬಡ್ತಿನೋ ಇನ್ನೇನೋ ಗೊತ್ತಿಲ್ಲ, ಒಟ್ನಲ್ಲಿ ವಿಲನ್ ಆಗಿ ಕಾಣಿಸ್ಕೊಂಡ ನಂತರ ಬೇರೆ ಬೇರೆ ಸಿನಿಮಾಗಳಲ್ಲಿ ವಿಲನ್ನೇ ಆಗ್ತಿದ್ದಾರೆ. ಇದೀಗ ಸುನಿಲ್ ಅವರು ಕೂಡ ಇಲ್ಲಿ ಪಾತ್ರ ನಿರ್ವಹಿಸಿದ್ದಾರೆ. ವರಲಕ್ಷ್ಮಿ ಶರತ್ ಕುಮಾರ್ ಅವರು ಅವ್ರ ಕ್ಯಾರೆಕ್ಟರ್ ವಿಪರೀತ ಬಿಲ್ಡಪ್ ಕೊಡ್ತಾರೆ. ಅದಾದ ಬಳಿಕ ಯಾಕೋ ಡಮ್ಮಿ ಆಯ್ತು ಅನ್ಸ್ತು. ಅವ್ರ ಕ್ಯಾರೆಕ್ಟರ್ ಇನ್ನು ಸ್ವಲ್ಪ ಏನೋ ಬಿಲ್ಡ್ ಮಾಡ್ಬೋದಿತ್ತು, ಬಹಳ ಚೆನ್ನಾಗಿರ್ತಿತ್ತು ಅನ್ಸ್ತು ನನಗೆ. ಅವ್ರ ಒಳ್ಳೆ ಆಕ್ಟಿಂಗ್ ಶಕ್ತಿ ಇದೆ ವರಲಕ್ಷ್ಮಿ ಅವರಿಗೆ. ಸುದೀಪ್ ಅವ್ರ ಜೊತೆ ಹಿಂದೆ ಒಂದು ಸಿನಿಮಾದಲ್ಲಿ ಮಾಡಿದ್ರು ಅವರು. ಇನ್ನ ಇಳವರಸು ಅಂತ ಹೇಳಿ ಬೇರೆ ಬೇರೆ ಭಾಷೆಗಳಲ್ಲಿ ನೋಡಿರ್ತೀರಿ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಸುದೀಪ್ ಅವ್ರನ್ನ ಬಿಟ್ಟರೆ ಅವ್ರಿಗೆ ಸ್ವಲ್ಪ ಜಾಸ್ತಿ ಸ್ಪೇಸ್ ಸಿಕ್ಕಿದೆ. ಅನಿರುದ್ಧ ಭಟ್ ಅಂತ ಆಕ್ಟರ್ ನಂಗೆ ಗಮನ ಸೆಳೆದ್ರು. ಯಾಕಂದ್ರೆ ಅವ್ರ ಕಣ್ಣಲ್ಲಿ ಏನೋ ಒಂದು ಸ್ಪಾರ್ಕ್ ಕಾಣಿಸ್ತಾ ಇತ್ತು, ಏನೋ ಒಂದು ಶಕ್ತಿ ಇದೆ ಅಂತ ಅನಿಸ್ತಾ ಇತ್ತು ನನಗೆ. ಅವ್ರದ್ದು ಒಂದು ಪಾತ್ರ. ಇನ್ನು ಬೇರೆ ಬೇರೆ ಎಲ್ಲರೂ ಕೂಡ ಮಾಡಿದ್ದಾರೆ. ಎಲ್ಲರ ಪಾತ್ರನೂ ಚೆನ್ನಾಗಿದೆ, ಎಲ್ಲರೂ ಅಚ್ಚುಕಟ್ಟಾಗಿ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಆದ್ರೆ ಇಡೀ ಸಿನಿಮಾದಲ್ಲಿ ಸುದೀಪ್ ಅವರು ಆವರಿಸ್ಕೊಂಡಿರುವಂತ ಕಾರಣಕ್ಕಾಗಿ ಬೇರೆ ಕ್ಯಾರೆಕ್ಟರ್ಗಳು ನಮ್ಗೆ ನೆನಪಲ್ಲಿ ಉಳಿಯೋದಿಲ್ಲ, ಅಥವಾ ಬೇರೆ ಕ್ಯಾರೆಕ್ಟರ್ಗಳು ತೀರಾ ಹೈಲೈಟ್ ಕೂಡ ಆಗೋದಿಲ್ಲ. ನಿರ್ದೇಶನ ವಿಜಯ್ ಕಾರ್ತಿಕೇಯ ಒಂದು ರಾತ್ರಿಯ ಕಥೆಯನ್ನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಮ್ಯೂಸಿಕ್, ಈ ಸಿನಿಮಾದ ಮತ್ತೊಬ್ಬ hero Ajaneesh Lokanath, B G M ಅಂತೂ ವಾಹ್. ಎಕ್ಸ್ಟ್ರಾ ಸಾಂಗ್ಗಳಿಲ್ಲ ಈ ಸಿನಿಮಾದಲ್ಲಿ, ಅಂದ್ರೆ ಕತೆಗೆ ಪೂರಕವಾಗಿ ಒಂದಷ್ಟು ಸಾಂಗ್ಗಳು ಸಾಕ್ತಾ ಹೋಗುತ್ತೆ. ಇನ್ನು ಎಕ್ಸ್ಟ್ರಾ ರೊಮ್ಯಾಂಟಿಕ್ ಸಾಂಗು ಅಥವಾ ಎಮೋಷನಲ್ ಸಾಂಗು ಅಂತದ್ದು ಯಾವುದು ಕೂಡ ಇಲ್ಲ. ಆದ್ರೆ ಬಿ ಜಿ ಎಂ ಇದೆಯಲ್ಲ, ಸಿನಿಮಾವನ್ನೇ ಇನ್ನೊಂದು ಎತ್ತರಕ್ಕೆ ಏರ್ಸಿಬಿಟ್ಟಿದೆ ಅದು. ನನ್ಗೆ ಈಗಲೂ ಆ ಮ್ಯೂಸಿಕ್ ಎಲ್ಲ ಕಿವಿಲಿ ಗುಯ್ಗುಡ್ತಾ ಇದೆ. ಆ ಮ್ಯಾಕ್ಸ್ ಸಿನಿಮಾದ ಶಕ್ತಿಯೇ ಮ್ಯೂಸಿಕ್. ಆ ಮ್ಯಾಕ್ಸ್ ಆ ಪವರ್ ಆಗಿ ಬರೋದಕ್ಕೆ ಅಥವಾ ಪವರ್ಫುಲ್ ಆಗಿ ಸ್ಕ್ರೀನ್ ಮೇಲೆ ಕಾಣಿಸೋದಕ್ಕೆ ಆ ಮ್ಯೂಸಿಕ್ಗೆ ದೊಡ್ಡ ಶಕ್ತಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ajaneesh Lokanath ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಬಹು ದೊಡ್ಡ ಕೊಡುಗೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಪ್ಲಸ್ ಏನು, ಒಳ್ಳೆ ಮನರಂಜನೆ, ಒಳ್ಳೆ ಕಮರ್ಷಿಯಲ್ ಸಿನಿಮಾ. ಇಲ್ಲಿವರೆಗೆ ಸುದೀಪ್ ಅವ್ರನ್ನ ನೋಡದ ರೀತಿಯಲ್ಲಿ ಇಲ್ಲಿ ಸ್ವಲ್ಪ ಮಟ್ಟಿಗೆ ನೋಡಬಹುದು.
ಸಿನಿಮಾ ಪೂರ್ತಿ ನಿಮ್ಮನ್ನ ಆರಾಮಾಗಿ ನೋಡ್ಸ್ಕೊಂಡು ಹೋಗುತ್ತೆ. ಎಕ್ಸ್ಟ್ರಾ ಏನನ್ನೂ ಕೂಡ ಈ ಸಿನಿಮಾದಲ್ಲಿ ಸೇರಿಸಿಲ್ಲ, ಅದೆಲ್ಲವೂ ಕೂಡ ಈ ಸಿನಿಮಾಗೆ ಪ್ಲಸ್. ಮೈನಸ್ ಏನು, ಕಥೆನೂ ಸ್ವಲ್ಪ ಗಟ್ಟಿ ಆಗ್ಬೇಕಿತ್ತು ಅಂತ ಅನಿಸ್ತು. ಇನ್ನೊಂದಷ್ಟು ಎಮೋಷನಲ್ ದೃಶ್ಯಗಳು ಇದ್ದಂತ ಸಂದರ್ಭದಲ್ಲಿ ಆ ಸಿನಿಮಾ ನಮಗೆ ಇನ್ನೊಂದಷ್ಟು ರುಚಿಸ್ತಾ ಇತ್ತು. ಹಾಗೆ ಹೀರೋಗೆ ಇನ್ನೊಂದಷ್ಟು ಸವಾಲು ಎದುರಾಗಿರ್ಬೇಕಿತ್ತು ಅನ್ಸ್ತು. ಅಂದ್ರೆ ವಿಲನ್ಗಳ ಕಡೆಯಿಂದ ಸವಾಲುಗಳು ಜಾಸ್ತಿ ಆಗ್ಬೇಕಿತ್ತು. ವಿಲನ್ಗಳ ಅಬ್ಬರ ಜಾಸ್ತಿ ಇದ್ದಾಗ ಹೀರೋ ಅಬ್ಬರವೂ ಕೂಡ ಜಾಸ್ತಿ ಇರುತ್ತೆ. ನಮಗೂ ಒಂಥರ ಸ್ಕ್ರೀನ್ ಥಿಯೇಟರ್ ಕೂತವರಿಗೆ ನಾವು ರೊಚ್ಚಿಗೇಳ್ತೀವಿ, ಏ ಹೊಡಿ ಅವನಿಗೆ ಸರಿಯಾಗಿ, ಅವನಿಗೆ ಹಂಗೆ ಆಗಬೇಕು ಈ ರೀತಿಯಲ್ಲಿ. ಅಂದ್ರೆ ಹಿಂದೆ ಈ ವಜ್ರಮುನಿ ಅಂತವರೆಲ್ಲ ಕ್ಯಾರೆಕ್ಟರ್ಗಳು ಇರ್ತಾ ಇತ್ತಲ್ಲ, ನಮ್ ನಮಗೆ ಹೋಗಿ ಹೊಡೆದು ಬಿಡ್ಬೇಕು ಅಂತ ಅನಿಸ್ತಾ ಇತ್ತು. ಆ ರೀತಿಯಾಗಿ ವಿಲನ್ಗಳು ಇಲ್ಲಿ ಯಾರು ಕೂಡ ಕಾಣಿಸೋದಿಲ್ಲ. ವಿಲನ್ಗಳನ್ನು ಸ್ವಲ್ಪ ಪವರ್ಫುಲ್ ಆಗಿ ತೋರಿಸ್ಬೇಕಿತ್ತು. ಅಟ್ಲೀಸ್ಟ್ ವರಲಕ್ಷ್ಮಿ ಶರತ್ ಕುಮಾರ್ ಅವರ ಕ್ಯಾರೆಕ್ಟರ್ ಇತ್ತಲ್ಲ, ಆರಂಭದಲ್ಲಿ ವಿಪರೀತ ಬಿಲ್ಡಪ್ ಕೊಡ್ತಾರೆ, ಅದಾದ ಬಳಿಕ ಭಾರಿ ಡಮ್ಮಿ ಆಗ್ಬಿಡುತ್ತೆ. ಇನ್ನು ಸ್ವಲ್ಪ ಏನಾದ್ರು ಅವ್ರನ್ನೇ ಸ್ಟ್ರಾಂಗ್ ಮಾಡಿದ್ರೆ ಸುದೀಪ್ ಅವರ ಆಪೋಸಿಟ್ ಆಗಿ ಗಟ್ಟಿಯಾಗಿ ನಿಲ್ಲೋ ರೀತಿಯಲ್ಲಿ ಅವ್ರನ್ನ ಮಾಡಬಹುದಿತ್ತು. ಯಾಕೋ ಏನೋ ಗೊತ್ತಿಲ್ಲ, ಅದನ್ನ ಮಾಡಿಲ್ಲ. ಸುನಿಲ್ ಅವ್ರ ಕ್ಯಾರೆಕ್ಟರ್ ಸ್ವಲ್ಪ ಮಟ್ಟಿಗೆ ಡಮ್ಮಿ ಆಗಿದೆ ಅಂತ ಅನಿಸ್ತು. ಇದೆಲ್ಲವೂ ಕೂಡ ನಾನು ಮೈನಸ್ ಅನಿಸ್ತು. ಅಂದ್ರೆ ಮೇನ್ ಆಗಿ ನಾನು ಅನ್ಸಿದ್ದು ಒಂದಷ್ಟು ಎಮೋಷನಲ್ ದೃಶ್ಯಗಳು ಇರ್ಬೇಕಿತ್ತು, ಆ ಕಥೆಯಲ್ಲಿ ಇನ್ನೊಂದು ಸ್ವಲ್ಪ ಏನಾದ್ರು ವರ್ಕೌಟ್ ಮಾಡ್ಬೇಕಿತ್ತು ಅಂತ ಸುದೀಪ್ ಅವರ ಒಂದು ಇಂಟರ್ವ್ಯೂ ಹೇಳಿದ್ರು. ನಾವು ಇನ್ನೊಂದು ಸ್ವಲ್ಪ ದಿನ ಕೂತ್ಕೊಂಡ್ರೆ ಇನ್ನೂ ಏನೋ ಮಾಡಬಹುದಿತ್ತು ಇದರಲ್ಲಿ ಎನ್ನುವ ರೀತಿಯಲ್ಲಿ. ಆ ರೀತಿಯಾಗೂ ಕೂಡ ನಿಮಗೆ ಅನ್ಸತ್ತೆ. ಒಟ್ಟಾರೆಯಾಗಿ ಹೇಗಿದೆ, ಒಂದಷ್ಟು ದೃಶ್ಯಗಳನ್ನಂತೂ ನೀವು ಎಂಜಾಯ್ ಮಾಡಬಹುದು. ಒಂದು ಸ್ಟೇಷನ್ ಅಲ್ಲಿ ಒಂದು ದೃಶ್ಯ ಬರುತ್ತೆ, ವರಲಕ್ಷ್ಮಿ ಶರತ್ ಕುಮಾರ್ ಅವ್ರ ಎಂಟ್ರಿ ಆದ ಬಳಿಕ ಸಖತ್ತಿದೆ ಆ ದೃಶ್ಯ. ಅದಾದ ಬಳಿಕವೂ ಕೂಡ ಬೇರೆ ಬೇರೆ ಒಂದಷ್ಟು ದೃಶ್ಯಗಳು ಕೂಡ ನಿಮ್ಗೆ ಬಹಳ ಚೆನ್ನಾಗಿದೆ. ಇನ್ನೊಂದಷ್ಟು ಜನ ಈಗಾಗಲೇ ಕೈದಿಯ ಛಾಯೆ ಕಾಣಿಸ್ತಿದೆ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ನಿಮಗೆ ತಮಿಳಲ್ಲಿ ಕಾರ್ತಿಯ ಕೈದಿ ಸಿನಿಮಾ ಬಂದಿತ್ತಲ್ಲ, ಆದ್ರೆ ಆ ಸಿನಿಮಾಗೂ ಈ ಸಿನಿಮಾಗೂ ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ. ಆ ಛಾಯೆ ಯಾಕೆ ಕಾಣಿಸುತ್ತಂದ್ರೆ ಅದು ಕೂಡ ಒಂದು ರಾತ್ರಿಯಲ್ಲಿ ನಡೆಯುವಂತ ಕತೆ, ಈ ಸಿನಿಮಾವೂ ಕೂಡ ಒಂದು ರಾತ್ರಿಯಲ್ಲಿ ನಡೆಯುವಂತ ಕತೆ. ಆದ್ರೆ ಆ ಕತೆಗೂ ಈ ಕತೆಗೂ ಯಾವುದೇ ಲಿಂಕ್ ಇಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ. ಅದೇ ಬೇರೆ ಕತೆ, ಇದೇ ಬೇರೆ ಕತೆ. ಆದ್ರೆ ಸಣ್ಣ ಮಟ್ಟಿಗಿನ ಛಾಯೆ ಮಾತ್ರ ಕಾಣಿಸುತ್ತೆ. ಅದು ಸ್ಕ್ರೀನ್ ಪ್ಲೇ ವಿಚಾರದಲ್ಲಾಗಿರ್ಬಹುದು ಅಥವಾ ಬಿ ಜಿ ಎಂ ವಿಚಾರದಲ್ಲಾಗಿರ್ಬಹುದು, ಇದೆಲ್ಲವೂ ಕೂಡ ಸ್ವಲ್ಪ ಮಟ್ಟಿಗೆ ಆ ಛಾಯೆ ಅಂತ ಅನ್ಸುತ್ತೆ. ಅದ್ರ ಆಚೆಗೆ ಒಂದೊಳ್ಳೆ ಸಿನಿಮಾ, ಆರಾಮಾಗಿ ಕ್ರಿಸ್ಮಸ್ ರಜೆ ಇದೆ, ಆರಾಮಾಗಿ ನೋಡ್ಕೊಂಡು ಎಂಜಾಯ್ ಮಾಡಬಹುದು. ನೀವು ತೀರಾ ಲಾಜಿಕ್ ಹುಡುಕ್ತೀನಿ, ಅದು ಹುಡುಕ್ತೀನಿ, ಇದು ಹುಡುಕ್ತೀನಿ ಅಂದ್ರೆ ಅವೆಲ್ಲ ಹುಡುಕಕ್ಕಾಗಲ್ಲ. ಕಮರ್ಷಿಯಲ್ ಸಿನಿಮಾ ಅಂದಾಗ ಏನೇನ್ ಇರ್ಬೇಕು, ಆ ಕಮರ್ಷಿಯಲ್ ಸಿನಿಮಾಗೆ ಇರ್ಬೇಕಾಗಿದ್ದು ಎಲ್ಲವೂ ಕೂಡ ಇದೆ. ಬಹಳ ಖುಷಿಯಾಗಿದ್ದೇನಪ್ಪಾ ಅಂದ್ರೆ ಸುದೀಪ್ ಅವರ ಕಮ್ಬ್ಯಾಕ್. ಅವರ ಫ್ಯಾನ್ಸ್ ಇದನ್ನೇ ಬಯಸ್ತಾ ಇದ್ರು. ಆ ಸಿನಿಪ್ರಿಯನಾಗಿ ನಾನು ಕೂಡ ಅದನ್ನು ಬಯಸ್ತಾ ಇದ್ದೆ. ಯಾಕಂದ್ರೆ ನಮ್ಮಲ್ಲಿ ಒಂದಷ್ಟು ಜನ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ. ಒಂದಷ್ಟು ಪಟ್ಟಿ ಮಾಡ್ತಾ ಹೋಗ್ಬಿಟ್ರೆ ನನಗೆ ಈ ರತ್ನನ್ ಪ್ರಪಂಚದಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ, ಉಡಾಳ ಬಸ್ಯ ಅಂತಾನೆ ಏನೋ ಕ್ಯಾರೆಕ್ಟರ್ ಮಾಡಿದ್ದಾರೆ. ತಕ್ಷಣ ನನಗೆ ಅವರ ಹೆಸರು ನೆನಪಾಗ್ತಿಲ್ಲ, ಕ್ಷಮಿಸಿ. ಅವ್ರ ಏನೋ ಹೆಸರಿದೆ, ನೆನಪಾಗ್ತಿಲ್ಲ ನನಗೆ. ಒಳ್ಳೆ ಆರ್ಟಿಸ್ಟ್, ಅವನ್ನೆಲ್ಲ ನೋಡಿದಾಗ ನನ್ಗೆ ಅನ್ಸೋದು ಸರಿಯಾದ ಡೈರೆಕ್ಟರ್ಗಳಿಗೆ ಸಿಕ್ಕಿಬಿಟ್ರೆ ನುಂಗು ಬಿಡ್ತಾರೆ ಪಾತ್ರನ ಅಂತ ಹೇಳಿ. ಈ ಧನಂಜಯ್ ಅಂತವ್ರು ಅಥವಾ ನವೀನ್ ಶಂಕರ್ ಅಂತವ್ರು, ಇನ್ನು ಬಹಳ ಜನ ಇದ್ದಾರೆ ನಮ್ಮಲ್ಲಿ ಆರ್ಟಿಸ್ಟ್ಗಳು. ಅವ್ರನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡು ಬಿಟ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಆಸ್ತಿ. ಅದರಲ್ಲಿ ಸುದೀಪ್ ಅವರಂತೂ ಬಹಳ ದೊಡ್ಡ ಸ್ಥಾನದಲ್ಲಿ ನಿಂತ್ಕೊಳ್ತಾರೆ.
ಒಂದಷ್ಟು ಸಿನಿಮಾಗಳಲ್ಲಿ ಅವ್ರನ್ನ ಚೆನ್ನಾಗಿ ಬಳಸ್ಕೊಳ್ಳಲಾಗಿದೆ, ಇನ್ನೊಂದಷ್ಟು ಸಿನಿಮಾಗಳಲ್ಲಿ ಯಾಕೋ ಏನೋ ಅವ್ರನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡಿಲ್ಲ. ಅವರ ಕ್ಯಾರೆಕ್ಟರೇ ಪೇಲವ ಅಂತ ಅನ್ಸೋದು, ಅವರ ಆಕ್ಟಿಂಗ್ ನೋಡುವಾಗ್ಲೂ ನಿಜವಾಗಿಯೂ ಇದು ಅವ್ರ ಶಕ್ತಿ ಅಲ್ಲ, ಪೂರ್ಣ ಪ್ರಮಾಣದಲ್ಲಿ ಸುದೀಪ್ ಅವರು ಹೊರಗಡೆ ಬಂದಿಲ್ಲ, ಈ ರೀತಿಯಲ್ಲೂ ಕೂಡ ನಮ್ಗೆ ಅನಿಸ್ತಾ ಇತ್ತು. ಆದ್ರೆ ಇದ್ರಲ್ಲಿ ಮಾತ್ರ ಪ್ರೂ ಪೂರ್ಣ ಪ್ರಮಾಣದಲ್ಲಿ ಸುದೀಪ್ ಅವರು ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಒಂದೊಳ್ಳೆ ಸಿನಿಮಾ, ಒಂದಷ್ಟು ದೃಶ್ಯಗಳನ್ನಂತೂ ಎಂಜಾಯ್ ಮಾಡ್ಬೋದು. ನೀವು ಕೊಟ್ಟಂತ ದುಡ್ಡಿಗಂತೂ ಯಾವುದೇ ಕಾರಣಕ್ಕೂ ಮೋಸ ಇಲ್ಲ. ಸುಖ ಸುಮ್ಮನೆ ನೆಗೆಟಿವ್ ಅಂತೂ ಸ್ಪ್ರೆಡ್ ಮಾಡೋದಕ್ಕೆ ಹೋಗಬೇಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.